ಹಾಯ್ ಫ್ಯಾಮ್, ಹೇಗಿದ್ದೀರಾ? ನಾನು ಇವತ್ತು ನಿಮಗೆ ಗೋಲ್ಡ್ ಸ್ಟಡ್ಸ್ ಆ್ಯಂಡ್ ಕಡಿಮೆ ಗ್ರಾಮಲ್ಲಿ ಗ್ರ್ಯಾಂಡಾಗಿ ಕಾಣುವಂಥ ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ. ಡೈಲಿ ವೇರ್ ಕಲೆಕ್ಷನ್ ಕೂಡ ಈ ವಿಡಿಯೋದಲ್ಲೇ ಇದೆ. ಈಗ ನೀವು ನೋಡ್ತಿರೋ ಇಯರಿಂಗ್ಸು ಜಸ್ಟ್ ಫೋರ್ ಗ್ರಾಮ್ಸ್ ಇದೆ. ಇದು ಧನಲಕ್ಷ್ಮಿ ಜ್ಯುವೆಲರ್ಸ್ ಶಾಪ್ ಅವ್ರದ್ದು, ಮಳವಳ್ಳಿ. ನೀವೇ ನೋಡ್ತಿರ್ಬೋದು ಈ ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇದರಲ್ಲಿ ಮಧ್ಯ ರೂಬಿ ಕೊಟ್ಟಿದ್ದಾರೆ ಬ್ಲ್ಯಾಕ್ ಕಲರಲ್ಲಿ. ಆ್ಯಂಡ್ ನೀವು ಗೋಲ್ಡ್ ಬಾಲ್ಸ್ ಗೆಜ್ಜೆ ನೋಡ್ಬೋದು ಕೆಳಗಡೆ. ಆ್ಯಂಡ್ ತುಂಬಾ ಯೂನಿಕ್ ಆಗಿದೆ. ಎಲ್ಲರೂ ಸಿಂಪಲ್ಲಾಗಿ ಹೊರಗಡೆ ಹೋಗಬೇಕು ಅಂದರೆ ಈ ಇಯರಿಂಗ್ಸ್ ಬೆಸ್ಟ್ ಅಂತ ಹೇಳ್ತೀನಿ. ಆ್ಯಂಡ್ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಜಸ್ಟ್ ತ್ರೀ ಗ್ರಾಮ್ಸ್ ಇದೆ. ನೀವು ನೋಡ್ತಿರ್ಬೋದು ಇಷ್ಟು ಫ್ಲವರ್ ರೀತಿಲಿ ಈ ಇಯರಿಂಗ್ಸ್ ಕಾಣ್ತಾ ಇದೆ. ಆ್ಯಂಡ್ ಸ್ಟೋನ್ ನೋಡ್ಬೋದು, ರೂಬಿನೇ ಕೊಟ್ಟಿರೋದು. ಇದರಲ್ಲೂ ರೆಡ್ ಕಲರ್ ಕೊಟ್ಟಿದ್ದಾರೆ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಇಯರಿಂಗ್ಸ್ ನನಗೇ ನನಗೇನೆ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಡೈ ಆ್ಯಂಡ್ ಈಗ ಡೈಲಿ ವೇರ್ ಮಕ್ಳುಗಳಿಗೆ ಇಯರಿಂಗ್ಸ್ ಬೇಕಾಗುತ್ತೆ ಕಡಿಮೆ ಗ್ರಾಮ್ಸಲ್ಲೇ. ಇವಾಗ ನೀವು ನೋಡ್ತಿರ್ಬೋದು ಟೂ ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಹಾರ್ಟ್ ಡಿಸೈನ್ ಇದೆ, ಪಿಕಾಕ್ ಡಿಸೈನ್ ಇದೆ. ಆ್ಯಂಡ್ ನೋಡಿ ರೌಂಡ್ಗೆ ಇದೆ, ಎಗ್ ರೀತಿಲಿ ಡಿಸೈನ್ಸ್ ಇದೆ. ತುಂಬಾ ಚೆನ್ನಾಗಿದೆ, ಮಕ್ಳಿಗಂತೂ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ ಗ್ರ್ಯಾಂಡಾಗಿ ಕಾಣಿಸ್ತಿದೆ ಕಡಿಮೆ ಗ್ರಾಮಲ್ಲಿ. ಇದಿಷ್ಟು ಐದು ಕಾಲು ಗ್ರಾಮ್ಸ್ ಇದೆ ಇದು. ನೋಡ್ಬೋದು ನೀವು, ಇದು ಸಿಕ್ಸ್ ಗ್ರಾಮ್ಸ್ ಮೇಲಿದೆ ಏನೋ ಅನ್ನೋ ರೀತಿ ಕಾಣಿಸ್ತಿದೆ. ಅದು ಜಸ್ಟ್ ಇದು ಐದು ಕಾಲು ಗ್ರಾಮ್ಸ್ ಇದೆ ನೋಡಿ. ಇದು ಲಕ್ಷ್ಮಿ ಡಿಸೈನ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ರೂಬಿ ಕೊಟ್ಟಿದ್ದಾರೆ ರೆಡ್ ಕಲರಲ್ಲಿ. ಆ್ಯಂಡ್ ಗೆಜ್ಜೆ ನೋಡ್ಬೋದು, ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದಾರೆ. ಬೇಕು ಅಂದರೆ ಅದಕ್ಕೂ ಸ್ಟೋನ್ ಹಾಕಿಸ್ಕೋಬೋದು ನೀವು. ಈಗ ನೀವು ನೋಡ್ತಿರೋದು ಅಷ್ಟೇ, ಇದು ಒಂದೂವರೆ ಗ್ರಾಮ್ ಇದೆ. ಇದು ಡೈಲಿ ವೇರ್ ಇಯರಿಂಗ್ಸ್ ಅಂತ ಹೇಳ್ಬೋದು. ನೋಡ್ತಿರ್ಬೋದು, ಯಾವುದಕ್ಕೂ ಸ್ಟೋನ್ ಕೊಟ್ಟಿಲ್ಲ, ಫುಲ್ ಪ್ಲೇನಲ್ಲಿ ಡಿಸೈನಲ್ಲಿ ಗೋಲ್ಡಲ್ಲಿ ಮಾಡಿಸ್ಕೋಬೇಕು ಅನ್ನೋರು, ಸ್ಟೋನ್ ಬೇಡ ಅನ್ನೋರು ಇದು ಬೆಸ್ಟ್ ಅಂತ ಹೇಳ್ತೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಐದು ಸೆಟ್ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಒಂದು ಆರ್ಟ್ ಡಿಸೈನ್ ಇದೆ, ಒಂದು ಫ್ಲವರ್ ಡಿಸೈನ್ ಇದೆ. ಈಗ ನೀವು ನೋಡ್ತಿರೋದು ಎರಡೂವರೆ ಗ್ರಾಮ್ಸ್ ಇಯರಿಂಗ್ಸ್. ಇದು ತುಂಬಾ ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ರೂಬಿ ಕೊಟ್ಟಿದ್ದಾರೆ ರೆಡ್ ಕಲರಲ್ಲಿ. ನೋಡ್ತಿರ್ಬೋದು ಹೇಗಿದೆ ಇಯರಿಂಗ್ಸ್ ಅಂತ. ಈಗ ಡೈಲಿ ವೇರ್ ಅಂತೂ ಇದೇ ರೀತಿ ಇಯರಿಂಗ್ಸು ಜಾಸ್ತಿ ಮಾಡಿಸ್ಕೋತಾರೆ ಆಲ್ಮೋಸ್ಟ್ ಎಲ್ಲರೂ. ಸಡನ್ನಾಗಿ ಹೊರಗಡೆ ಹೋದಾಗ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೆ ಈ ಥರ ಫ್ಯಾನ್ಸಿ ಇಯರಿಂಗ್ಸ್ ಬೆಸ್ಟು. ಈಗ ನಾನು ತೋರಿಸ್ತಿರೋ ಸ್ಟಡ್ಸು ಗ್ರೀನ್ ಕಲರ್ ಇದೆ ಆ್ಯಂಡ್ ಪಿಂಕ್ ಕಲರಲ್ಲಿ ಇದೆ. ನೀವೇ ನೋಡ್ತಿರ್ಬೋದು, ಇದು ಎರಡು ಎರಡು ಕಾಲು ಗ್ರಾಮ್ ಇದೆ. ಇದು ಮಕ್ಳುಗಳಿಗೂ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ದೊಡ್ಡವ್ರಿಗೂ ಚೆನ್ನಾಗಿ ಕಾಣುತ್ತೆ, ಕಾಲೇಜ್ ಹುಡುಗರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಇದು ನೋಡ್ತಿರ್ಬೋದು ಇಯರಿಂಗ್ಸ್ ಇಷ್ಟು ಸಿಂಪಲ್ಲಾಗಿ ಇಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ. ಇಯರಿಂಗ್ಸ್ ಡೈಲಿ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಗ್ರೀನ್ ಪಿಂಕ್ ಅಂದರೆ ಸ್ಟೋನ್ ಯಾರಿಗೆ ತಾನೇ ಇಷ್ಟ ಇಲ್ಲ, ತುಂಬಾ ಇಷ್ಟಪಡ್ತಾರೆ ಜನರು, ಲೈಕ್ ಮಾಡ್ತಾರೆ. ಅದೇ ಕಲರಲ್ಲಿ ನಾನು ಇನ್ನೊಂದು ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ, ನೀವೇ ನೋಡ್ತಿರ್ಬೋದು. ಇದು ಅಷ್ಟೇ ಗ್ರೀನ್ ಆ್ಯಂಡ್ ಪಿಂಕಲ್ಲಿದೆ. ಆ್ಯಂಡ್ ಸುತ್ತ ಇದು ಸ್ಟೋನ್ ಕೊಟ್ಟಿದ್ದಾರೆ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದು nine two point five silver gold. ನೀವು ಬೇಕಂದರೆ ನೈನ್ ಒನ್ ಸಿಕ್ಸಲ್ಲಿ ಬೇಕು ಇಷ್ಟಪಟ್ಟು ಮಾಡಿಸ್ಕೋತೀನಿ ಅಂದರೆ ಮಾಡಿಸ್ಕೋಬೋದು ನೀವು. ಇದು ಒಂದು ತ್ರೀ ಗ್ರಾಮ್ಸ್ ಫೋರ್ ಗ್ರಾಮ್ಸ್ ಇದೆ ಸಮಥಿಂಗ್. ಆ್ಯಂಡ್ ಡೈಲಿ ವೇರು ಚೆನ್ನಾಗಿ ಕಾಣುತ್ತೆ ಇದು. ಇದು ಅಷ್ಟೇ ಎರಡು ಮುಕ್ಕಾಲು ಗ್ರಾಮ್ ಇದೆ. ಹಾರ್ಟ್ ಡಿಸೈನ್ ಇದೆ ಈ ಇಯರಿಂಗ್ಸು. ಸ್ಟೋನ್ ಕೊಟ್ಟಿದ್ದಾರೆ, white stone and flower design ಕೊಟ್ಟಿದ್ದಾರೆ ಗೋಲ್ಡಲ್ಲಿ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಿಮಗೇನಾದರೂ ಈ ಇಯರಿಂಗ್ಸ್ ಇಷ್ಟ ಆಗಿದ್ದರೆ ಇಲ್ಲೇ ವಿಡಿಯೋ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಫುಲ್ ಡೀಟೇಲ್ಸ್ ಕೊಡ್ತಾರೆ ಇಯರಿಂಗ್ಸ್ ಬಗ್ಗೆ. ನಿಮಗೇನಾದರೂ ಗೊತ್ತಿರೋ ಶಾಪಲ್ಲಿ ಮಾಡಿಸ್ಕೊತೀನಿ ಅಂದರೂ ಮಾಡಿಸ್ಕೋಬೋದು. ಆ್ಯಂಡ್ ಇವಾಗ ನೀವು ನೋಡ್ತಾ ಇರೋದು ಮೂರು ಮುಕ್ಕಾಲು ಗ್ರಾಮ್ ಇದೆ. ಇದಕ್ಕೆ ರೂಬಿ ಕೊಟ್ಟಿದ್ದಾರೆ ರೆಡ್ ಕಲರಲ್ಲಿ, ಎರಡು ಕೊಟ್ಟಿದ್ದಾರೆ ಒಂದೊಂದು ಇಯರಿಂಗ್ಸಲ್ಲೂ. ಆ್ಯಂಡ್ ನೀವು ನೋಡ್ತಿರ್ಬೋದು ಕೆಳಗಡೆ ಗೋಲ್ಡ್ ಬಾಲ್ಸ್ ಗೆಜ್ಜೆ ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬಾ ಕಡಿಮೆ ಗ್ರಾಮಲ್ಲಿ ಗ್ರ್ಯಾಂಡಾಗಿ ಕಾಣೋ ಥರ ಈ ಇಯರಿಂಗ್ಸ್ ಮಾಡಿದ್ದಾರೆ. ಇದು ತುಂಬಾ ಯೂನಿಕ್ಕಾಗಿ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಲೈಟ್ ವೆಯ್ಟಲ್ಲಿ ಮಾಡಿಸ್ಕೋತೀನಿ ಅನ್ನೋರು ಈ ರೀತಿ ಮಾಡಿಸ್ಕೋಬೋದು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಜಸ್ಟು ಒಂದೂವರೆ ಗ್ರಾಮ್ಸ್ ಅಷ್ಟೇ ಇರೋದು. ಅದು ಎಷ್ಟು ಚೆನ್ನಾಗಿದೆ ನೋಡಿ, ಒಂಥರ ಎಲೆ ರೀತಿಲೂ ಕಾಣಿಸ್ತಿದೆ. ಆ್ಯಂಡ್ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಬೇಕು ಅಂದರೆ ಗ್ರೀನ್ ಸ್ಟೋನು ನೀವು ಹಾಕಿಸ್ಕೋಬೋದು, ಇಲ್ಲ ಬ್ಲ್ಯಾಕಲ್ಲೂ ಹಾಕಿಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಈ ಇಯರಿಂಗ್ಸಲ್ಲಿ. ಆ್ಯಂಡ್ ಡೈಲಿ ವೇರು ಜಾಸ್ತಿ ಅಮೌಂಟ್ ಕೊಟ್ಟು ನಾವು ಮಾಡಿಸ್ಕೊಳಕ್ಕಾಗಲ್ಲ ಅಂದರೆ ಒಂದೂವರೆ ಗ್ರಾಮ್ಗೆ ಈ ಥರ ಮಾಡಿಸ್ಕೋಬೋದು. ಆ್ಯಂಡ್ ಇವಾಗ ನೀವು studs ನೋಡ್ತಾ ಇರ್ಬೋದು, ಇದು ಪರ್ಲಲ್ಲಿ ಕೊಟ್ಟಿದ್ದಾರೆ. ಇದು ಟೂ ಗ್ರಾಮ್ಸ್ ಇದೆ. ಬೇಕು ಅಂದರೆ ನಿಮಗೆ ಜಾಸ್ತಿ ಗ್ರಾಮ್ಸಲ್ಲೂ ಬೇಕು ನನಗೆ ಅನ್ನೋರು ಮಾಡಿಸ್ಕೋಬೋದು. ಆ್ಯಂಡ್ ಈ ಥರ daily wear earrings two grams three grams ಇದ್ರೇ ಬೆಸ್ಟು. ಜಾಸ್ತಿ ಗ್ರಾಮ್ಸ್ ಏನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದೇನಿಲ್ಲ. ನೀವು ನೋಡ್ತಿರ್ಬೋದು ಈ studs ಎಷ್ಟು ಚೆನ್ನಾಗಿದೆ ಅಂತ. ಇದು ಪರ್ಲಲ್ಲಿ ಕೊಟ್ಟಿದ್ದಾರೆ. ಮಕ್ಳುಗಳಿಗೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಕಾಲೇಜ್ ಆಫೀಸ್ಗೆ ಹೋಗೋರಿಗೆ ಈ ಥರ ಸಿಂಪಲ್ studs ಇಷ್ಟಪಡ್ತಾರೆ. ಆ್ಯಂಡ್ ಡೈಲಿ ವೇರವು ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡ್ತಾರೆ ಈ ರೀತಿ ಇಯರಿಂಗ್ಸ್ ಹಾಕ್ಸ್ಕೊಳ್ಳೋಕ್ಕೆ. ಆ್ಯಂಡ್ ಇವಾಗ ನೀವು ನೋಡ್ತಿರ್ಬೋದು ಐದು ವೆರೈಟಿ ಡಿಸೈನ್ ಇಯರಿಂಗ್ಸ್. ಇದು ಡೈಲಿ ವೇರ್ ಇಯರಿಂಗ್ಸ್ ಆಗಿದೆ. ನೀವು ನೋಡ್ತಿರ್ಬೋದು ಎಷ್ಟು ಸಿಂಪಲ್ಲಾಗಿ ಯೂನಿಕಾಗಿ ಡಿಸೈನ್ ಮಾಡಿದ್ದಾರೆ ಅಂತ. ಇದು ಒಂದೂವರೆ ಗ್ರಾಮ್ಸ್ ಇದೆ. ನೀವು ಬೇಕು ಹೆಚ್ಚು ಕಮ್ಮಿ ಅಂದರೆ ಟೂ ತ್ರೀ ಗ್ರಾಮ್ಸ್ ಮಾಡಿಸ್ಕೋಬೋದು, ಓಕೆನಾ. ನೀವು ನೋಡಿ ಮೊದಲು ಡಿಸೈನ್ಸ್ ಹೇಗಿದೆ ಅಂತ, ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ಆಯಿತಾ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಆಯಿತಾ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಮೂರು ಪಾಯಿಂಟ್ ನೂರೈವತ್ತು ಗ್ರಾಮ್ಸ್ ಇದೆ.
ಮೂರು ಗ್ರಾಮ್ಸೇ ಅಂದ್ಕೊಳ್ಳಿ. ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ, ರೂಬಿ ಕೊಟ್ಟಿದ್ದಾರೆ ರೆಡ್ ಕಲರಲ್ಲಿ. ಆ್ಯಂಡ್ ಇದು ಫ್ಲವರ್ ಡಿಸೈನ್ ಕಾಣ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿದೆ. ಇದಕ್ಕೆ ಚೋಕರ್ ಬಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಲಾಂಗ್ ಹಾರ ಸಿಂಪಲಾಗಿ ಮಾಡಿಸ್ಕೊಂಡಿರೋರು ಒನ್ ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ, ಅದಕ್ಕೆ ಈ ಥರ ಇಯರಿಂಗ್ಸ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನಾನು ಸಾಕಷ್ಟು ಡೈಲಿ ವೇರ್ ಕಲೆಕ್ಷನ್ನೇ ಹಾಕಿದ್ದೀನಿ. ಯಾಕಂದರೆ ಇನ್ನು ಈಗೆಲ್ಲ ಅಂತೂ ಜನ್ರೇಷನಲ್ಲಿ ಸಿಂಪಲಾಗಿರೋ ಇಯರಿಂಗ್ಸೇ ತುಂಬಾ ಇಷ್ಟಪಡ್ತಾರೆ. ಮನೇಲಿದ್ದಾಗ ಇಲ್ಲ ಹೊರ್ಗಡೆ ಸಡನ್ನಾಗಿ ಹೋಗಬೇಕು ಅಂದಾಗ ಈ ಥರ ಡೈಲಿ ವೇರ್ ಇಯರಿಂಗ್ಸೇ ಇಷ್ಟ ಆಗುತ್ತೆ ಎಲ್ಲರಿಗೂ. ದೊಡ್ಡ ಇಯರಿಂಗ್ಸು, ಜಾಸ್ತಿ ಗ್ರಾಮ್ಸ್ ಇರೋ ಇಯರಿಂಗ್ಸು ಒಂಥರ ಅವ್ರಿಗೆ ಹಿಂಸೆ ಅನ್ನಿಸ್ತಿರುತ್ತೆ. ಈ ಥರ ಮಕ್ಕಳುಗಳು ಹಾಕ್ಕೊಂಡಾಗ ತುಂಬಾ ಖುಷಿ ಪಡ್ತಾರೆ. ಈಗ ನೀವು ನೋಡ್ತಿರ್ಬೋದು ಒಂದೂವರೆಯಿಂದ ಒಂದು ಮುಕ್ಕಾಲು ಗ್ರಾಮ್ಸ್ವರೆಗೂ ನೀವು ಮಾಡಿಸ್ಕೋಬೋದು. ಈ ಥರ ಬಟರ್ಫ್ಲೈ ಡಿಸೈನ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ, ಮಕ್ಕಳುಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಈ ಸ್ಟಡ್ಸ್ ನೋಡ್ತಿರ್ಬೋದು, ಇದು five point six hundred milligrams ಇದೆ. ಇದಂತೂ ಫ್ಯಾಷನಬಲ್ ಆಗಿದೆ ಈಗ. ಈ ಥರ ಸ್ಟೋನಲ್ಲಿ ತುಂಬ ಇಯರಿಂಗ್ಸ್ ಜನಗಳು ಇಷ್ಟಪಡ್ತಾರೆ. ಆ್ಯಂಡ್ ನಾನು ಕೂಡ ಈ ಥರ ಇಯರಿಂಗ್ಸ್ ತುಂಬಾ ಇಷ್ಟಪಡ್ತೀನಿ. ನೀವು ನೋಡ್ತಿರ್ಬೋದು ಟೂ ಸೆಟ್ಟಲ್ಲಿದೆ ಆ್ಯಂಡ್ ವೆರೈಟಿ ಡಿಸೈನಲ್ಲಿದೆ. ಒಂದು ಫ್ಲವರ್ ರೀತಿ ಕಾಣ್ತಿದೆ, ಇನ್ನೊಂದು ಫ್ಲವರ್ ಬಂದು ಮೇಲ್ಗಡೆ ಸಣ್ಣ ಸಣ್ಣ ಸ್ಟೋನ್, ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಇಷ್ಟು ಚೆನ್ನಾಗಿದೆ ನೋಡಿ, ಗ್ರ್ಯಾಂಡಾಗಿ ಕಾಣುತ್ತೆ. ಇದು ತುಂಬಾ ನನಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ತ್ರೀ ಇನ್ ಒನ್ ಸ್ಟಡ್ಸ್ ಅಂತ ಹೇಳ್ಬೋದು. ಇವಾಗ ನೀವು ನೋಡ್ತಾ ಇರೋದು ಫಸ್ಟ್ನೇದು. ಇದು ಈ ಥರ ಡಿಸೈನಾಗೂ ನೀವು ಹಾಕೋಬೋದು. ಆ್ಯಂಡ್ ಇವಾಗ ನೋಡ್ತಿದ್ದೀರಲ್ಲ, ಇದು ಸೆಕೆಂಡು. ಆ್ಯಂಡ್ ಇನ್ನೊಂದು ತೋರಿಸ್ತೀನಿ ರೀ, ಇದು ಮೂರನೇದು. ಒಟ್ಟಲ್ಲಿ ಇದು all round three in one studs ಅಂತ ಹೇಳ್ಬೋದು. ನಿಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದೇ ರೀತಿ ಹಾಕ್ಕೊಂಡು ಬೇಜಾರಾಯಿತು ಅಂದರೆ ಈ ಥರ ನೀವು ಯೂಸ್ ಮಾಡ್ಕೋಬೋದು. ಈ ಇಯರಿಂಗ್ಸ ನೀವು ಮಾಡಿಸ್ಕೋಬೋದು ಅಂತ ಅನ್ಕೋತೀನಿ ಇದನ್ನು, ತ್ರೀ ಇನ್ ಒನ್ ಸ್ಟಡ್ಸ್ನ. ಆ್ಯಂಡ್ ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ಚಾಂದ್ಬಾಲಿ ಇಯರಿಂಗ್ಸ್ ಥರನೇ ಕಾಣಿಸ್ತಿದೆ. ಇದು just four point five grams ಇದೆ. ಇದು ಪೂಜಾ ಜ್ಯುವೆಲ್ಸ್ ಅವ್ರದ್ದು. ತುಂಬಾ ಚೆನ್ನಾಗಿದೆ ಅಲ್ವಾ. ಮೇಲೆ ನೋಡಿ ಸ್ಟಡ್ಸ್ ಲಕ್ಷ್ಮಿ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಬೋಟ್ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲೂ ಎಲೆ ರೀತಿ ಡಿಸೈನ್ ಮಾಡಿದ್ದಾರೆ, ರೂಬಿ ಕೊಟ್ಟಿದ್ದಾರೆ ರೆಡ್ ಕಲರಲ್ಲಿ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಆಲ್ಮೋಸ್ಟ್ ನಾನು ಡೈಲಿ ಯೂಸ್ ಇಯರಿಂಗ್ಸ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್ ಅಂತ. ಇದು ಒಂದೂವರೆಯಿಂದ ಮೂರು ಗ್ರಾಮ್ಸ್ವರೆಗೂ ಇದೆ. ಇದು ರಾಜಲಕ್ಷ್ಮಿ ಜ್ಯುವೆಲರ್ಸ್ ಅವ್ರದ್ದು, ಸೋಮವಾರ ಪೇಟೆ ಅವ್ರದ್ದು. ನಿಮಗೇನಾದರೂ ನಂಬರ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಆದಷ್ಟು ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ. ಇವಾಗ ನೀವು ನೋಡ್ತಿರ್ಬೋದು ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಸಿಂಪಲ್ ಆಗಿರುವಂಥ ಇಯರಿಂಗ್ಸ್ ನೀವು ನೋಡ್ತಿರ್ಬೋದು. ವೈಟ್ ಸ್ಟೋನಲ್ಲಂತೂ ತುಂಬಾ ಚೆನ್ನಾಗಿ ಕಾಣ್ತಿದೆ ಆರ್ಟಲ್ಲಿ.
ಹಾರ್ಟ್ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದು ನೋಡ್ತಿರ್ಬೋದು, ರೌಂಡ್ ಆಗಿದೆ. ಆ್ಯಂಡ್ ಮಧ್ಯೆ ಸ್ಟೋನ್ ನೋಡಿ ಎಷ್ಟು ಕೊಟ್ಟಿದ್ದಾರೆ, ಏಯ್ಟ್ ಸ್ಟೋನ್ ಕೊಟ್ಟಿದ್ದಾರೆ. ನಿಮಗೆ ಜಾಸ್ತಿ ಸ್ಟೋನ್ ಬೇಡ ಅಂದರೆ ಕಮ್ಮಿ ಸ್ಟೋನು ಹಾಕಿಸ್ಕೋಬೋದು, ಗೋಲ್ಡಲ್ಲೇ ಮಾಡಿಸ್ಕೋಬೋದು ಪೂರ್ತಿಯಾಗಿ. ಇವಾಗ ನೀವು ನೋಡ್ತಿರೋದು ಅಷ್ಟೇ, ಎಷ್ಟು ಚೆನ್ನಾಗಿದೆ ಅಲ್ವಾ? ಮಧ್ಯೆ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಸಿಂಪಲ್ ಸಿಂಪಲಾಗಿ ಕ್ಯೂಟ್ ಕ್ಯೂಟಾಗಿರುವಂಥ ಸಣ್ಣದಾಗಿರುವಂಥ ಇಯರಿಂಗ್ಸ್ ಅಂದರೆ ನಂಗೆ ತುಂಬಾ ಇಷ್ಟ. ಈಗ ನೀವು ನೋಡ್ತಿರ್ಬೋದು, ಪರ್ಲಲ್ಲೂ ಕೊಟ್ಟಿದ್ದಾರೆ ಆ್ಯಂಡ್ ವೈಟ್ ಸ್ಟೋನಲ್ಲೂ ಕೊಟ್ಟಿದ್ದಾರೆ. ಆ್ಯಂಡ್ ಇದೆಲ್ಲ ಜಸ್ಟ್ ಒಂದೂವರೆ ತ್ರೀ ಗ್ರಾಮ್ಸಲ್ಲಿ ಅಷ್ಟೇ ಇರೋದು. ನೀವು ಆಲ್ಮೋಸ್ಟ್ ಇದನ್ನು ಮಾಡಿಸ್ಕೋಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗಲೇ ಹೇಳ್ತಿದ್ದೀನಿ, ನಿಮ್ಗೆ ಯಾವುದಾದ್ರೂ ಈ ಇಯರಿಂಗ್ಸ್ ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ. ಆಮೇಲೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಇಯರಿಂಗ್ಸ್ ಅಂತೂ ಆಲ್ಮೋಸ್ಟ್ ಎಲ್ಲರೂ ಮಾಡಿಸ್ಕೋತಾನೆ ಇದ್ದಾರೆ ಇದನ್ನು. ಇದು ಡೈಲಿ ವೇರ್ ಆಗಲಿ ಆ್ಯಂಡ್ ಮೂಗುತಿ ಮತ್ತು ಇಯರಿಂಗ್ಸ್ ಆ್ಯಂಡ್ ವೆರೈಟಿಯಾಗಿ ಈ ಥರ ಸ್ಟೋನ್ ಹಾಕ್ಸ್ಕೊತಾ ಇದ್ದಾರೆ. ಈಗ ಮಾಂಗಲ್ಯ ಚೈನ್ಗೂ ಅಷ್ಟೇ ಈ ಥರ ವೈಟ್ ಸ್ಟೋನ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟ್ ಎಲ್ಲದಕ್ಕೂ ವೈಟ್ ಸ್ಟೋನ್ ಬೆಸ್ಟ್ ಅಂತ ಹೇಳ್ತೀನಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಫೇರ್ ಆಗಿರೋರೇ ಆಗಲಿ, ನಾರ್ಮಲ್ ಆಗಿರೋರೇ ಆಗಲಿ, ಎಲ್ಲರಿಗೂ ಈ ವೈಟ್ ಸ್ಟೋನ್ ತುಂಬಾ ಚೆನ್ನಾಗಿ ಕಾಣುತ್ತೆ ಡೈಲಿ ವೇರ್ಗೆ. ನೀವು ನೋಡ್ತಿರ್ಬೋದು, ನಿಮಗೆ ಕಲರ್ ಬೇಕು ಅಂದರೆ ಇದೇ ರೀತಿಲಿ ಮಾಡಿಸ್ಕೊಳ್ಳಿ ಡಿಸೈನ್ಸು. ಕಲರ್ ಬೇರೆ ಇದ್ದರೂ ಮಾಡಿಸ್ಕೋಬೋದು, ಮಾಡಿಸ್ಕೊತೀನಿ ಅನ್ನೋರು. ಇವಾಗ ನೀವು ನೋಡ್ತಾ ಇರೋ earrings five to two grams ಇದೆ. ತುಂಬಾ ಬ್ಯೂಟಿಫುಲ್ಲಾಗಿ ಯೂನಿಕ್ ಆಗಿದೆ. ನಿಮಗೇನಾದರೂ ಇದು ಇಷ್ಟ ಇದ್ದರೆ ವೀಡಿಯೋ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ, ಅವರು ಫುಲ್ ಡೀಟೇಲ್ಸ್ ಕೊಡ್ತಾರೆ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.